ಆಹಾರ ಸಚಿವರೇ, ನೀವು ನೋಡ್ಲೇಬೇಕಾಗಿರುವಂತಹ ಸ್ಟೋರಿ ಇದು. ನಿಮ್ಮದೇ ಇಲಾಖೆ, ನಿಮ್ಮದೇ ಕ್ಷೇತ್ರ, ಆದ್ರೆ ಯಾಕೆ ನಿರ್ಲಕ್ಷ್ಯ? ಕಚೇರಿ ತೆರೆಯಲು ನೋ ಟೈಮಿಂಗ್ಸ್, ನೋ ರೂಲ್ಸ್ ಆಹಾರ ಇಲಾಖೆಗೆ. ಹಾಗಿದ್ರೆ ಲಂಗು ಲಗಾಮು ಏನೂ ಇಲ್ವಾ? devanahalli ಇಲಾಖೆ ಕಚೇರಿಗೆ ಮೇಲಾಧಿಕಾರಿಗಳು ಅನ್ನೋರು ಇದ್ದಾರಾ ಇಲ್ವಾ ಅನ್ನೋ ಸಾಲು ಸಾಲು ಪ್ರಶ್ನೆಗಳನ್ನ ಕೇಳಬೇಕಾಗಿದೆ. ಯಾಕಂದ್ರೆ ಮನಸ್ಸೋ ಇಚ್ಛೆ ಕಚೇರಿಯನ್ನ ಓಪನ್ ಮಾಡ್ತಾರೆ ಇಲ್ಲಿನ ಸಿಬ್ಬಂದಿಗಳು. ಸಮಯಕ್ಕೆ ಸರಿಯಾಗಿ ಜನರಿಗೆ ಯಾವ ಅಧಿಕಾರಿ ಕೂಡ ಸ್ಪಂದಿಸೋದಿಲ್ಲ. ಅನಾರೋಗ್ಯ ಮಗುವಿನ ರೇಷನ್ ಕಾರ್ಡ್ಗಾಗಿ ಇಲ್ಲಿ ತಾಯಿ ಪ್ರತಿನಿತ್ಯ ಅಲೆದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಾರ್ವಜನಿಕರ ಅಳಲಿಗೆ ಅಧಿಕಾರಿಗಳು don't care ಅಂತಾರೆ. ಅಂದ್ರೆ ಬೆಳಗ್ಗೆ ಹನ್ನೊಂದೂವರೆ ಹನ್ನೆರಡು ಗಂಟೆಗೆ ಕಚೇರಿಯನ್ನ ಓಪನ್ ಮಾಡೋದು, ಅದಾದ ಮೇಲೆ ಒಂದು ಗಂಟೆ ಅಷ್ಟರಲ್ಲಿ ಊಟಕ್ಕಂತ ಹಾಜರಾಗೋದು. ಸಮಯಕ್ಕೆ ಸರಿಯಾಗಿ ಜನರಿಗೆ ಇಲ್ಲಿನ ಅಧಿಕಾರಿಗಳು ಯಾವ ರೀತಿ ಹಾಗಿದ್ರೆ ಸ್ಪಂದಿಸ್ತಾರೆ? ಇತ್ತ ಸಾರ್ವಜನಿಕರ ಕುಂದುಕೊರತೆಗೆ ಬಿ ಪಿ ಎಲ್ ಕಾರ್ಡ್ ಬೇಕಾಗೇ ಬೇಕಾಗುತ್ತೆ. ಆದ್ರೆ ಅವರ ಅಗತ್ಯತೆಗಳಿಗೆ ಇವರು ಸರಿಯಾಗಿ ಸ್ಪಂದನೆ ಮಾಡೋದಿಲ್ಲ ಅಂದ್ರೆ ಇವರು ಏನ್ ಕೆಲಸ ಮಾಡ್ತಾರೆ ಅನ್ನೋದು Zee Kannada Newsನ ಪ್ರಶ್ನೆಯಾಗಿದೆ. ಇಲ್ಲೊಬ್ಬ ತಾಯಿ ಏನು ಹೇಳ್ತಾರೆ ನೋಡೋಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.